ಒಳ್ಳೆಯ ಅಭ್ಯಾಸಗಳೇ ಗೆಲುವಿನ ಮೆಟ್ಟಲಾಗುತ್ತವೆ. ನಮ್ಮ ಜೀವನ ವಿಧಾನವನ್ನು ಒಂದು ಸಾರಿ ವಿಶ್ಲೇಷಿಸಿ ನೋಡಿಕೊಂಡು ಯಾವ ಯಾವ ರಂಗದಲ್ಲಿ ಮಾರ್ಪಾಡುಗಳನ್ನು ತಂದುಕೊಳ್ಳಬೇಕೆಂದು ಆಶಿಸುತ್ತಾರೋ ಆಯಾ ರಂಗಗಳಿಗೆ ಸಂಬಂಧಿಸಿದ ಒಳ್ಳೆಯ ಅಭ್ಯಾಸಗಳನ್ನು ಆಯ್ಕೆ ಮಾಡಿಕೊಂಡು ಸಾಧನೆ ಮಾಡಲು ಕೃಷಿಯಲ್ಲಿ ತೊಡಗಬೇಕು. ಬದಲಾವಣೆಯನ್ನು ಸ್ವಾಗತಿಸಲು, ಸವಾಲುಗಳನ್ನು ಸ್ವೀಕರಿಸಲು ಸಿದ್ಧವಾದರೆ ಅಭ್ಯಾಸಗಳು ನಮ್ಮ ಅಧೀನದಲ್ಲಿ ಇರುತ್ತವೆ. ಆಗ ವಿಜಯವು ಕೂಡ ನಮ್ಮನ್ನು ಹಿಂಬಾಲಿಸುತ್ತದೆ. ವಿಳಂಬವಾಗಿ ನಿದ್ರೆಯಿಂದ ಎದ್ದೇಳುವುದು, ರಾತ್ರಿ ಹೆಚ್ಚು ಹೊತ್ತು ಎಚ್ಚರದ ಸ್ಥಿತಿಯಲ್ಲೇ ಇರುವುದು, ಸ್ನೇಹಿತರೊಂದಿಗೆ ಚಾಟಿಂಗ್ ಮಾಡುವುದನ್ನು ಕೈಬಿಟ್ಟು ಉತ್ತಮ ಅಭ್ಯಾಸಗಳನ್ನು ಮಾಡಿಕೊಳ್ಳಬೇಕೆಂದುಕೊಂಡಿರುವೆ. ಹೇಗೆ ಆರಂಭಿಸಬೇಕೆಂಬುದನ್ನು ತಿಳಿಸಿ. ವ್ಯಕ್ತಿತ್ವ ವಿಕಸನದ ಪಾಠಗಳನ್ನು ಹೇಳುವವರನ್ನು ಬಹಳಷ್ಟು ಕೇಳುವ ಪ್ರಶ್ನೆ ಇದಾಗಿರುತ್ತದೆ. ಅದಕ್ಕೆ ಅವರು ಹೇಳುವ ಉತ್ತರ ಏನು ಗೊತ್ತೇ? ಬೆಳಿಗ್ಗೆ ಎದ್ದಾಗ ನಿಮ್ಮ ಹಾಸಿಗೆ ಸರಿಪಡಿಸಿಕೊಳ್ಳಿ. ಅದೇನೋ ನಾನು ಕಷ್ಟಪಟ್ಟು ಒಳ್ಳೆಯ ಅಭ್ಯಾಸಗಳನ್ನು ಕಲಿತುಕೊಂಡು ದೊಡ್ಡ ವ್ಯಕ್ತಿ ಆಗಬೇಕೆಂದುಕೊಂಡರೆ ಚಿಕ್ಕ ಮಕ್ಕಳಿಗೆ ಹೇಳಿದಂತೆ ಹಾಸಿಗೆ ಸರಿಪಡಿಸಿ, ಕೊಠಡಿಯ ಕಸ ಗುಡಿಸಿ ಎನ್ನುತ್ತೀರಲ್ಲ, ಅವು ಮುಖ್ಯವಾದ ಅಭ್ಯಾಸಗಳೆನಿಸುವುದು ಹೇಗೆ? ಇದನ್ನು ಬಹಿರಂಗವಾಗಿ ಹೇಳದಿದ್ದರೂ 100ಕ್ಕೆ 90ರಷ್ಟು ಮಂದಿಯ ಅಭಿಪ್ರಾಯ ಹೀಗೆ ಇರುತ್ತದೆ. ಆದರೆ ಹಾಸಿಗೆ ಸರಿಪಡಿಸಿಕೋ ಎಂಬ ಸಣ್ಣ ಕೆಲಸದ ಹಿಂದಿನ ಪರಮಾರ್ಥ ಏನೆಂದರೆ, ಯಾರೋ ಕೆಲವೇ ಮಂದಿಯನ್ನು ಹೊರತುಪಡಿಸಿದರೆ ಉಳಿದವರೆಲ್ಲ ಎದ್ದಾಕ್ಷಣ ಹೊದ್ದುಕೊಂಡಿದ್ದ ರಗ್ಗನ್ನು ಕುಪ್ಪೆಯಂತೆ ಪಕ್ಕಕ್ಕೆ ತೆಗೆದು ಹಾಕಿದ್ದಲ್ಲದೆ ಕೆಳಗಿನ ಬೆಡ್ಶೀಟ್ ಮತ್ತು ಬೇರ್ಪಟ್ಟ ದಿಂಬಿನ ಕವರನ್ನು ಅಲ್ಲಿಯೇ ಬಿಟ್ಟು ಬಾತ್ರೂಮ್ನತ್ತ ಓಡುತ್ತಾರೆ. ಹಾಗೆ ಮಾಡದೆ ಒಂದು ನಿಮಿಷ ಶಾಂತವಾಗಿ ನಿಂತು ರಗ್ಗನ್ನು ಒಪ್ಪವಾಗಿ ಮಡಚಿ ಉಳಿದವುಗಳನ್ನು ಕೂಡ ಚೆನ್ನಾಗಿ ಮಡಚಿ ಇಟ್ಟ ಕ್ರಮವನ್ನು ಗಮನಿಸಿದಾಗ ಎಷ್ಟು ಖುಷಿ ಎನ್ನಿಸುತ್ತದೆ ಮತ್ತು ಅದಕ್ಕೆ ನೀವೇ ಕಾರಣ ಎಂಬುದನ್ನು ಇನ್ನಷ್ಟು ಸಮಾಧಾನವನ್ನುಂಟು ಮಾಡುತ್ತದೆ. ಇದರಿಂದ ನಮಗೆ ಮನವರಿಕೆಯಾಗುವುದೇನೆಂದರೆ, ಒಂದು ಚಿಕ್ಕ ಕೆಲಸವನ್ನು ಚೆನ್ನಾಗಿ ಮಾಡಿದೆವು ಎಂಬ ತೃಪ್ತಿ ದಿನವಿಡೀ ನಮ್ಮೊಂದಿಗೆ ಇರುತ್ತದೆಯಂತೆ. ಈ ರೀತಿ ಬೆಳಿಗ್ಗೆ ಮೊದಲಿನ ಕೆಲಸವನ್ನು ಸಮರ್ಪಕವಾಗಿ ಮಾಡಿದರೆ ದಿನವಿಡೀ ಇನ್ನಷ್ಟು ಕೆಲಸಗಳನ್ನು ಚೆನ್ನಾಗಿ ಮಾಡಲು ಪ್ರೇರಣೆ ದೊರಕಿದಂತಾಗುತ್ತದೆ. ಒಳ್ಳೆಯ ಅಭ್ಯಾಸಗಳಿಗೆ ಅದಕ್ಕಿಂತ ಗಟ್ಟಿಯಾದ ಬುನಾದಿ ಮತ್ತಾವುದಿದೆ? ಅದರಿಂದಾಗಿಯೇ ಇದು ಕೀಸ್ಟೋನ್ ಹ್ಯಾಬಿಟ್ ಎನಿಸಿದೆ. ಅಷ್ಟೇ ಅಲ್ಲ, ತಮ್ಮ ಹಾಸಿಗೆಯನ್ನು ತಾವು ಸರಿಪಡಿಸಿಕೊಳ್ಳುವವರು ಇತರರಿಗಿಂತ ಹೆಚ್ಚು ಗಾಢವಾಗಿ ತೃಪ್ತಿಯಿಂದ ನಿದ್ರಿಸುತ್ತಾರೆಂದು ತಜ್ಞರು ಅಭಿಪ್ರಾಯಪಡುತ್ತಾರೆ.
ಸೂರ್ಯೋದಯಕ್ಕಿಂತಲೂ ಮೊದಲೇ ನಿದ್ದೆಯಿಂದ ಎದ್ದೇಳುವವರನ್ನು 5 AM club ಸದಸ್ಯರೆನ್ನುವರು. 5-6 ಗಂಟೆಗಳ ಮಧ್ಯದ ಸಮಯವನ್ನು ಗೋಲ್ಡನ್ ಅವರ್ ಎನ್ನುವರು. ಆಗ ನಿದ್ದೆಯಿಂದ ಎದ್ದೇಳುವ ಅಭ್ಯಾಸವೇ ವಿಜಯಕ್ಕೆ ಮೊದಲ ಮೆಟ್ಟಿಲು ಎಂಬುದಾಗಿ ತೀರ್ಮಾನಿಸಿದರು. ಆ ರೀತಿಯಲ್ಲಿ ಎದ್ದು ತಮ್ಮ ಹಾಸಿಗೆಯನ್ನು ತಾವೇ ಸರಿ ಮಾಡಿಕೊಳ್ಳುವವರ ಮೇಲೆ ಮಾಡಿದ ಮತ್ತೊಂದು ಅಧ್ಯಯನವು ಅವರೆಲ್ಲ ಉತ್ತಮ ಕ್ರಮಶಿಕ್ಷಣಕ್ಕೆ ಬದ್ಧರಾಗಿ ನಿಯಮಬದ್ಧವಾದ ಜೀವನವನ್ನು ಅಳವಡಿಸಿಕೊಳ್ಳುತ್ತಾರೆಂದು, ಆ ಅಭ್ಯಾಸ ಅವರಲ್ಲಿ ಒತ್ತಡವನ್ನು ಕಡಿಮೆ ಮಾಡಿ ಉತ್ತೇಜನವನ್ನು ಹೆಚ್ಚಿಸುತ್ತದೆಯಾದ್ದರಿಂದ ಮಾಡುವ ಕೆಲಸಗಳಲ್ಲೆಲ್ಲ ಉತ್ತಮ ಫಲವನ್ನು ಕಾಣುತ್ತಾರೆಂದು ಹೇಳಿದೆ. ಅದರಿಂದಾಗಿಯೇ ದೊಡ್ಡವರೆನಿಸಿಕೊಳ್ಳಲು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಬೇಕೆಂದೇನಿಲ್ಲ, ಸಣ್ಣ ಸಣ್ಣ ಅಭ್ಯಾಸಗಳಿಂದಲೇ ದೊಡ್ಡವರೆನಿಸಿಕೊಳ್ಳಬಹುದು ಎಂಬುದು ವ್ಯಕ್ತಿತ್ವ ವಿಕಾಸ ನಿಪುಣರ ಅನಿಸಿಕೆಯಾಗಿದೆ. ನಾವು ಆಹಾರ ತೆಗೆದುಕೊಂಡಾಗ ಬಾಯಿಯಲ್ಲಿನ ಲಾಲಾರಸದೊಂದಿಗೆ ಮೊದಲುಗೊಂಡು ಅನ್ನನಾಳ, ಹೊಟ್ಟೆ ಹೀಗೆ ಕ್ರಮವಾಗಿ ಆಸಿಡ್ಸ್, ಎಂಜೈಮ್ಸ್ ಜೊತೆಯಾಗಿ ಅದನ್ನು ಶುಗರ್ಸ್, ಅಮೈನೋ ಆಸಿಡ್ಸ್, ವಿಟಮಿನ್ಸ್, ಮಿನರಲ್ಸ್ನಂತಹ ವಿಧ ವಿಧ ಪದಾರ್ಥಗಳಾಗಿ ಬೇರ್ಪಡುತ್ತವೆ, ರಕ್ತದಲ್ಲಿ ಬೆರೆಸುತ್ತವೆ. ರಕ್ತವು ಆ ಪೋಷಕಗಳನ್ನು ಶರೀರದಲ್ಲಿನ 37 ಟ್ರಿಲಿಯನ್ಗೂ ಹೆಚ್ಚಿನ ಕಣಗಳಿಗೆ ಸೇರಿಸಿ ಅವುಗಳಲ್ಲಿ ಜಲಜೀವಗಳನ್ನು ತುಂಬುತ್ತದೆ. ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ನಾವು ಏನು ತಿಂದಿದ್ದೇವೆಯೋ ಅದೇ ನಮ್ಮ ಶರೀರ. ಅದೇ ರೀತಿ ನಿತ್ಯವೂ ಅಭ್ಯಾಸದಂತೆ ನಾವು ಮಾಡುವ ಕೆಲಸಗಳು, ತೆಗೆದುಕೊಳ್ಳುವ ನಿರ್ಣಯಗಳು ಸೇರಿದರೆ ನಮ್ಮ ಜೀವನ ಎಂದಾಗುತ್ತದೆ. ಯಾವ ರೀತಿ ನಮ್ಮ ಆಹಾರವು ಆರೋಗ್ಯವನ್ನು ನಿರ್ದೇಶಿಸುವುದೋ ಅದೇ ರೀತಿ ಅಭ್ಯಾಸಗಳು ನಮ್ಮ ಜೀವನವನ್ನು ನಿರ್ದೇಶಿಸುತ್ತದೆ. ದಿನವೂ ಒಂದೇ ತರಹದ ಕೆಲಸ ಮಾಡುವುದೆಂದರೆ ಬೇಜಾರು. ಯಾವ ಕೆಲಸವನ್ನಾಗಲಿ ನನಗಿಷ್ಟವಾದಾಗ ಮಾಡುವೆ ಎಂದು ಭಾವಿಸುವವರು ಇದ್ದಾರೆ. ಅದೇ ರೀತಿ ಮಾಡುತ್ತಾರೆಂದುಕೊಳ್ಳೋಣ. ವಿಳಂಬವಾಗಿ ಮಾಡುತ್ತಾರೆ. ಯಾವ ಕೆಲಸವನ್ನು ಮಾಡಲು ಇಷ್ಟವೆನಿಸದೆ ದಿನವಿಡೀ ಡಲ್ ಆಗಿ ಇರುತ್ತಾರೆ. ರಾತ್ರಿ ತುಂಬ ಹೊತ್ತು ಸ್ನೇಹಿತರೊಂದಿಗೆ ಕಳೆದು ವಿಳಂಬವಾಗಿ ಮನೆಗೆ ಬರುತ್ತಾರೆ. ಮಧ್ಯರಾತ್ರಿಯಲ್ಲಿ ಊಟ ಮಾಡಿ ಬೆಳಿಗ್ಗೆ ಏಳುವುದಕ್ಕೂ ವಿಳಂಬ ಮಾಡುತ್ತಾರೆ. ಸ್ವಲ್ಪ ಕಾಲದ ನಂತರ ಆರೋಗ್ಯ ಹದಗೆಡುತ್ತದೆ. ಜೀವನವು ಅಸ್ತವ್ಯಸ್ತ ಆಗುವುದು. ವಿದ್ಯಾಭ್ಯಾಸದಲ್ಲಾಗಲಿ ಉದ್ಯೋಗದಲ್ಲಾಗಲಿ ಸಾಧಿಸಿದ್ದೇನು ಗಮನಕ್ಕೆ ಬರುವುದಿಲ್ಲ. ಆದ್ದರಿಂದ ಮನಸ್ಸು ಖಿನ್ನತೆಗೆ ಒಳಪಡುತ್ತದೆ. ಸರಿಪಡಿಸಿಕೊಳ್ಳಲಾಗದಂತಹ ಸ್ಥಿತಿ ಏರ್ಪಡುತ್ತದೆ. ಅದಕ್ಕಾಗಿಯೇ ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. ಒಂದು ಹೊಸ ಅಭ್ಯಾಸ ಬೇಕೆನಿಸಿದಾಗ ಆಲೋಚನೆ, ಇಚ್ಛೆ, ಸ್ಪಂದನೆ, ಬಹುಮಾನ 4 ಹಂತಗಳಿರುತ್ತವೆ.
ಬೆಳಿಗ್ಗೆ ಎದ್ದರೆ ಚೆನ್ನಾಗಿರುತ್ತದೆ ಎಂಬ ಆಲೋಚನೆ ಬಂದಾಗ ಹಾಗೆ ಎದ್ದೇಳಬೇಕು ಎಂಬ ಇಚ್ಛೆ ಉಂಟಾಗಬೇಕು. ಆಗ ಅದಕ್ಕೆ ತಕ್ಕಂತೆ ಏರ್ಪಾಡುಗಳನ್ನು ಮಾಡಿಕೊಳ್ಳುವುದೇ ಸ್ಪಂದನೆ. ದಿನಾಲೂ ಬೇಗನೆ ನಿದ್ರೆಯಿಂದ ಎದ್ದು ಆ ಸಮಯವನ್ನು ಸದ್ವಿನಿಯೋಗ ಮಾಡಿಕೊಂಡರೆ ಅದೇ ಬಹುಮಾನ. ಬೆಳಿಗ್ಗೆ ಎದ್ದು ಹಾಸಿಗೆಯನ್ನು ಸರಿಪಡಿಸಿಕೊಂಡರೆ ಅದೇ ಉತ್ಸಾಹದಿಂದ ಇನ್ನೂ ವಿಳಂಬ ಮಾಡುವುದೇ ಇಲ್ಲವೆಂದು ಕೆಲಸಗಳನ್ನೆಲ್ಲ ಚಕಚಕ ಮಾಡಿ ಕಚೇರಿಗೆ ಹೋಗುತ್ತಾರೆ. ಅಲ್ಲಿ ಅದೇ ಉತ್ಸಾಹ ಉಳಿದಿರುತ್ತದೆ. ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಪೂರ್ತಿ ಮಾಡುತ್ತಾರೆಂಬ ಒಳ್ಳೆಯ ಹೆಸರು ಬರುತ್ತದೆ. ಯಾವುದೇ ಕೆಲಸವನ್ನಾದರೂ ಶುರು ಮಾಡಿ ಸುಮ್ಮನಿರದಂತೆ ಪದೇ ಪದೇ ಮಾಡಿದರೆ ಅದೇ ಅಭ್ಯಾಸವಾಗುತ್ತದೆ. ಒಂದರ್ಥದಲ್ಲಿ ಮೊದಲಿಗೆ ಅದರ ಪ್ರತ್ಯೇಕತೆ ಕಾಣುವುದಿಲ್ಲ. ಅಭ್ಯಾಸವಾಗುತ್ತದೆ ಎಂಬುದನ್ನು ಗುರುತಿಸಲಾಗುವುದಿಲ್ಲ. ಗುರುತಿಸುವ ಹೊತ್ತಿಗೆ ಅದಿಲ್ಲದೆ ಬದುಕಲಾರೆವು ಎನಿಸಿಬಿಡುತ್ತದೆ. ಅದಕ್ಕೆಂದೇ ಅಭ್ಯಾಸವನ್ನು ಚಕ್ರ ಬಡ್ಡಿಯೊಂದಿಗೆ ಹೋಲಿಸುತ್ತಾರೆ. ಸಾಲ ತೆಗೆದುಕೊಳ್ಳುವಾಗ ಹೆಚ್ಚಿನ ಮೊತ್ತವೇನಿಲ್ಲ, ಬೇಗ ತೀರಿಸಿ ಬಿಡುತ್ತೇವೆ ಎಂದುಕೊಳ್ಳುತ್ತೇವೆ. ವಿಳಂಬವಾದಂತೆ ಬಡ್ಡಿಯ ಮೇಲೆ ಬಡ್ಡಿ ಹಾಕಿ ಲೆಕ್ಕ ಮಾಡಿದ ನಂತರ ಅದು ಬೆಟ್ಟದಷ್ಟಾಗಿ ಹೃದಯದ ಬಡಿತ ಹೆಚ್ಚುತ್ತದೆ. ಚಿಕ್ಕದಾಗಿ ಗಮನಾರ್ಹವೆನಿಸಿದ ಅಭ್ಯಾಸಗಳೇ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ಒಂದು ಅಭ್ಯಾಸದಿಂದಲೇ ಜೀವನವನ್ನು ಉತ್ತಮಪಡಿಸಿಕೊಳ್ಳಬಹುದು, ಇಲ್ಲವೇ ಹಾಳು ಮಾಡಿಕೊಳ್ಳಲೂಬಹುದು. ಉತ್ತಮ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದೆಂದರೆ ಅದು ಬ್ರಹ್ಮವಿದ್ಯೆಯೇನಲ್ಲ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬ ವಿವೇಚನೆ ಇರಬೇಕು. ನಿನ್ನೆಗಿಂತಲೂ ಇಂದು ಒಂದು ಪ್ರಮಾಣದಷ್ಟು ಉತ್ತಮವಾಗಿ ಬದಲಾಗಬೇಕು ಎಂದು ಪ್ರಯತ್ನಿಸಿದರೆ ಸಾಕು, ಅದೇ ಒಳ್ಳೆಯ ಅಭ್ಯಾಸವಾಗುತ್ತದೆ. ಒಳ್ಳೆಯ ಜೀವನ ಕುರಿತಂತೆ ಕನಸುಗಳನ್ನು ಕಾಣುವುದು ಸಹಜ. ಆ ಕನಸಿನ ಸೌಧಗಳನ್ನು ನಿರ್ಮಿಸಿಕೊಳ್ಳಲು ಸಂಕಲ್ಪ ಎಂಬ ಬುನಾದಿ ಇರಬೇಕು. ಬಹಳ ಮಟ್ಟಿಗೆ ನಮ್ಮ ಕನಸುಗಳಿಗೆ ನಾವೇ ಸಂಕೋಲೆಗಳನ್ನು ಹಾಕಿಕೊಳ್ಳುತ್ತೇವೆ ಎಂಬುದು ನಿಪುಣರ ಅನಿಸಿಕೆಯಾಗಿದೆ. ಅನಗತ್ಯವಾದ ಅನುಮಾನಗಳನ್ನು ಬದಿಗೊತ್ತಿ ಏನನ್ನಾದರೂ ಸಾಧಿಸಬಲ್ಲೆವು ಎಂದು ಮೊದಲು ಮನಸ್ಸನ್ನು ಸಿದ್ಧಪಡಿಸಿಕೊಳ್ಳುವುದು ಮುಖ್ಯ. ಒಳ್ಳೆಯತನ, ಆರೋಗ್ಯ, ಸಹಕರಿಸುವ ಹೆತ್ತವರು, ಸಹಭಾಗಿನಿ, ಹೀಗೆ ಯಾರ್ಯಾರ ಬಲ ಎಂತಹುದು ಎಂಬುದನ್ನು ಪಟ್ಟಿ ಮಾಡಿಕೊಳ್ಳಬೇಕು. ಅದನ್ನು ಗಮನಿಸುತ್ತಿದ್ದಂತೆ ಆತ್ಮಸ್ಥೈರ್ಯ ಹಿಮ್ಮಡಿಯಾಗುತ್ತದೆ. ಭವಿಷ್ಯತ್ತಿನ ಬಗ್ಗೆ ಇಚ್ಛಿಸಿದ್ದನ್ನು ಸಾಧಿಸುವುದರ ಮೇಲೆ ನಂಬಿಕೆ ಉಂಟಾಗುತ್ತದೆ. ಕನಸನ್ನು ನಿಜ ಮಾಡಿಕೊಂಡಂತೆ ಊಹಿಸಿಕೊಳ್ಳುವುದು, ಸಾಧಿಸಬಲ್ಲೆನು ಎಂಬುದನ್ನು ಪದೇ ಪದೇ ಮಾತಿನಲ್ಲಿ ನೆನಪಿಸಿಕೊಳ್ಳುವುದು ಮೂರನೇ ಹಂತ.
ಇದೆಲ್ಲ ಏಕೆ ಅಂದರೆ ಜೀವನದಲ್ಲಿ ಬೇಕೆಂಬುದನ್ನು ಮೊದಲಿಗೆ ಮನಸ್ಸಿನಲ್ಲಿ ಭದ್ರಪಡಿಸಿಕೊಳ್ಳಬೇಕೆಂಬುದು ವೈದ್ಯರ ಸಲಹೆಯಾಗಿದೆ. ಸಂಕಲ್ಪವನ್ನು ಹೇಳಿಕೊಂಡರಷ್ಟೇ ಮುಗೀತಾ? ಅಲ್ಲವೇ ಅಲ್ಲ. ಸಮಸ್ಯೆಗಳು, ಅಡ್ಡಿ ಆತಂಕಗಳು ತುಂಬ ಇರುತ್ತವೆ. ಒಂದು ಸಾರಿ ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಹೇಳಿಕೊಂಡಾಗ ಅದಕ್ಕೆ ತಕ್ಕಂತೆ ಮಾಡಿಕೊಳ್ಳುವ ಅಭ್ಯಾಸಗಳೆಲ್ಲ ಪ್ರಗತಿಗೆ ಮೆಟ್ಟಿಲುಗಳಾಗುತ್ತವೆ. ಒಂದು ಮರವನ್ನು ಕಡಿಯಲು ನನಗೆ 6 ಗಂಟೆಗಳ ಸಮಯವನ್ನು ಕೊಟ್ಟರೆ ಅದರಲ್ಲಿ 4 ಗಂಟೆಗಳನ್ನು ಕೊಡಲಿಯನ್ನು ಸಾಣೆ ಹಿಡಿಯಲು ಮೀಸಲಿಡುತ್ತೇನೆ ಎಂದ ಅಬ್ರಹಂ ಲಿಂಕನ್ರ ಮಾತು ಯಾವುದೇ ಕೆಲಸಕ್ಕಾದರೂ ಸರಿಯಾದ ಸಲಕರಣೆಗಳ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ. ಕೊಡಲಿಯು ಮೊಂಡಾಗಿ ಇದ್ದರೆ ಎಷ್ಟು ಗಂಟೆಗಳು ಕಷ್ಟಪಟ್ಟರೂ ಪ್ರಯೋಜನವಾಗದು. ಉತ್ತಮ ಅಭ್ಯಾಸಕ್ಕೆ ಕೆಲವು ಸಲಕರಣೆಗಳ ಅವಶ್ಯಕತೆ ಇದೆ. ಆ ಸಮಯ ಶಕ್ತಿಯನ್ನು ಅವುಗಳ ಮೇಲೆ ವಿನಿಯೋಗಿಸಬೇಕು. ಏಕೆಂದರೆ ಬಹಳ ಮಂದಿಗೆ ಸಹನೆ ಇರುವುದಿಲ್ಲ. 4 ದಿನ ಮಾಡಿದರೆ ಫಲ ದೊರಕಲಿಲ್ಲ ಎಂದು ಅದನ್ನು ಬಿಟ್ಟು ಬಿಡುತ್ತಾರೆ. ಇದು ಸರಿಯಾದ ಪದ್ಧತಿಯಲ್ಲ. ಪ್ರಪಂಚದಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಕೆಲಸ ಏನು ಗೊತ್ತೇ? ಒಂದು ಕೆಲಸವನ್ನು ಪದೇ ಪದೇ ಮಾಡುವುದು, ಗುರಿ ಮುಟ್ಟುವವರೆಗೂ ಮಾಡುವುದು. ಹಾಗೆ ಮಾಡಿದ ಕೆಲಸಗಳೇ ಈ ತನಕ ಮಾನವ ನಾಗರಿಕತೆಯನ್ನು ಮುಂದಕ್ಕೆ ಸಾಗಿಸಿದೆ. ಅದಕ್ಕಾಗಿಯೇ ದಿನಚರಿಯಲ್ಲಿ ಒಂದು ಟೈಮ್ ಟೇಬಲ್ ಹಾಕಿಕೊಳ್ಳಬೇಕು. ಅದನ್ನು ಕಾಣಿಸುವ ಹಾಗೆ ಎದುರಿಗೆ ಇಟ್ಟುಕೊಳ್ಳಬೇಕು. ಕ್ರಮ ತಪ್ಪದೆ ಮಾಡುತ್ತಿರುವವುಗಳಿಗೆ ಸ್ಟಾರ್ ಗುರುತು ಇಟ್ಟುಕೊಳ್ಳಬೇಕು. ಅವು ಹೆಚ್ಚುತ್ತಿರುವ ಹಾಗೆ ಮತ್ತೆ ಮತ್ತೆ ಮಾಡಬೇಕೆಂಬ ಉತ್ಸಾಹ ಬರುತ್ತದೆ. ನಿದ್ರೆಯಿಂದ ಎಚ್ಚರಗೊಳ್ಳಲು ಅಲಾರಾಂ ಉಪಯೋಗಿಸಿದಂತೆ ಈ ಪ್ರಸ್ತುತ ದಿನಗಳಲ್ಲಿ ಕೆಲಸಗಳನ್ನು ನೆನಪಿಸುವ ಹಲವು ರೀತಿಯ ಆ್ಯಪ್ಗಳು ದೊರಕುತ್ತದೆ. ಅಗತ್ಯವೆನಿಸಿದರೆ ಅವುಗಳ ಉಪಯೋಗವನ್ನು ಪಡೆಯಬಹುದು. ವರ್ಷವೊಂದಕ್ಕೆ ಸಾಕಾಗುವಂತಹ ಪ್ರಣಾಳಿಕೆಯನ್ನು ತಿಂಗಳು ವಾರಗಳಂತೆ ವಿಭಾಗಿಸಿಕೊಂಡರೆ ಗುರಿಯು ಚಿಕ್ಕದಾಗಿ ಸಾಧಿಸಬಲ್ಲೆವು ಎಂಬಂತೆ ಕಾಣುತ್ತದೆ. ಗುರಿ ಪ್ರಣಾಳಿಕೆ ಸಿದ್ಧವಾದಾಗ ಆಚರಣೆಗೆ ಬರೋಣ. ಅದಕ್ಕೆ ಪೂರಕವಾಗುವ ಅಭ್ಯಾಸಗಳು ಎಲ್ಲಕ್ಕಿಂತಲೂ ಮುಖ್ಯವಾದವುಗಳೆಂದರೆ ಉಪಹಾರವನ್ನು ಸರಿಯಾದ ಸಮಯಕ್ಕೆ ತಿನ್ನುವುದು, ವ್ಯಾಯಾಮವನ್ನು ಮಾಡುವುದು. ಉಪಹಾರವಂತೂ ಶರೀರಕ್ಕೆ ಅವಶ್ಯಕ. ವ್ಯಾಯಾಮ ಏಕೆ? ಬೆಳಿಗ್ಗೆ ಎದ್ದಾಗಿನಿಂದಲೂ ಸ್ವಲ್ಪ ವಿಶ್ರಾಂತಿ ಪಡೆಯದೆ ಕೆಲಸಗಳನ್ನು ಮಾಡುತ್ತಿದ್ದರೆ ಅದೆಲ್ಲವೂ ವ್ಯಾಯಾಮವೇ ಅಲ್ಲವೇ ಎನ್ನುತ್ತಾರೆ ಬಹಳಷ್ಟು ಮಂದಿ.